ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಕೈಮಾ ಸಾರು ಮಾಡ್ತಾಯಿದ್ದೀನಿ. ಅತ್ತಿಗೆ ಮ ಊರಲ್ಲಿಲ್ಲ, ನಮ್ಮ ಅಣ್ಣ ನಮ್ಮ ಅಣ್ಣ ಮಗಳಿಬ್ಬರೇ ಇದ್ದಾರೆ. ಅದಕ್ಕೆ ಸ್ವಲ್ಪ ಮಾಡಿಕೊಡು ಅಂದರು, ಅದಕ್ಕೆ ಮಾಡ್ತಾಯಿದ್ದೀನಿ. ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಮತ್ತು ಒಂದು ಪಲಾವ್ ಎಲೆ, ಸ್ವಲ್ಪ ಸೋಂಪೆಲ್ಲ ಹಾಕಿ ಫ್ರೈ ಮಾಡಿ ರುಬ್ಕೊಂಡೆ ಟೊಮೊಟೊ ಎಲ್ಲ. ಈಗ ಕುಕ್ಕರ್ಗೆ ಎಣ್ಣೆ ಹಾಕಿ ಅದು ಮಸಾಲೆ ಫ್ರೈ ಮಾಡ್ಕೊತಾ ಇದ್ದೀನಿ. ನಮ್ಮ ಅತ್ತಿಗೆ ಹೇಗೆ ಮಾಡ್ತಾರಂದರೆ ಅರ್ಧ ಮಟನ್ನು ಅರ್ಧ ಕೈಮಾ ತರ್ತಾರೆ, ಎರಡು ಒಟ್ಟಿಗೆ ಹಾಕ್ಬಿಟ್ಟು ಮಾಡ್ತಾರೆ. ನನಗೆ ಬರ್ತಾ ಇರಲಿಲ್ಲ, ನಾನು ಇವಾಗ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಮಟನ್ ಬೇಯಿಸಿಟ್ಕೊಂಡಿದ್ದೀನಿ, ಅದನ್ನು ಮಸಾಲೆ ಫ್ರೈ ಮಾಡಿದ ತಕ್ಷಣ ಅದನ್ನು ಹಾಕ್ಬಿಟ್ಟೆ. ಹಾಕ್ಬಿಟ್ಟು ಅದು ಕುದ್ದಿದ ಮೇಲೆ ಕೈಮಾ ಉಂಡೆ ಹಾಕೋಣ ಅಂದ್ಕೊಂಡು ಅದು ಹಾಕಿದ್ದೀನಿ. ಅಷ್ಟೊತ್ತಿಗೆ ಇಲ್ಲಿ ಕೈಮಾ ರುಬ್ಬಿಟ್ಕೊಂಡಿದ್ದೀನಿ. ಇದಕ್ಕೆ ಮಟನ್ ಮಸಾಲೆಗೆ ಸ್ವಲ್ಪ ನೀರು ಜಾಸ್ತಿ ಹಾಕಬೇಕು, ಯಾಕಂದರೆ ಚೆನ್ನಾಗಿ ಮಟ ಕೈಮಾ ಎಲ್ಲ ಕುದಿಯುವಾಗ ಕುದಿಯೋಷ್ಟೊತ್ತಿಗೆ ಅದು ಕಮ್ಮಿನೇ ಆಗಿಬಿಡುತ್ತೆ. ಕುದ್ದು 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 ವಿಶಿಲೇನು ಹಾಕಲ್ಲ, ಕುಕ್ಕರಲ್ಲಿ ಸುಮ್ಮನೆ ಹಂಗೆ ಬೇಯಿಸೋದು. ಹಾಗಾಗಿ ಸ್ವಲ್ಪ ನೀರು ಜಾಸ್ತಿನೇ ಹಾಕಬೇಕು. ಹಾಗಾಗಿ ಹಾಕಿದ್ದು ನಾನು ತುಂಬ ನೀರು ಹಾಕಿದ್ದೀನಿ, ಸ್ವಲ್ಪ ನೀರಾಗೆ ಹಾಕಿದ್ದೀನಿ. ಅದು ಕುದ್ದು ಎಲ್ಲ ಇದಾಗೋಷ್ಟೊತ್ತಿಗೆ ಗಟ್ಟಿ ಆಗಿಬಿಡುತ್ತೆ. ಇವಾಗ ಈ ಕಡೆ ಕೈಮಾ ಸಾ ಕೈಮಾನ ರುಬ್ಬಿಟ್ಕೊಂಡಿದ್ದೀನಿ. ಅದಕ್ಕೆ ಉಪ್ಪು, ಒಂದು ಮೊಟ್ಟೆ, ಕಡಲೆಪಪ್ಪು, ಈರುಳ್ಳಿ ಹಚ್ಚಿಟ್ಕೊಂಡಿದ್ದೀನಿ. ಈರುಳ್ಳಿ, ಕೊತ್ತಂಬರಿ ಎಲ್ಲ ಹಾಕಿ ಕಲಿಸ್ಕೊಳ್ತಾ ಇದ್ದೀನಿ. ಎಲ್ಲ ಕಲಸಿ ಹಾಕಿ ಉಂಡೆ ಮಾಡ್ಕೊಳ್ಳೋಷ್ಟರಲ್ಲಿ ಆ ಕಡೆ ಕುದಿಯುತ್ತೆ. ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಚೆನ್ನಾಗಿ ಒಂದು ಹತ್ತು ನಿಮಿಷನೇ, ಹತ್ತು ನಿಮಿಷ ಮೇಲೇ ಕುದಿಸ್ಬೇಕು, ಹತ್ತು ಹದಿನೈದು ನಿಮಿಷನೇ ಕುದಿಸ್ಬೇಕು. ಆವಾಗ ಉಂಡೆನೂ ಒಡೆದೋಗಲ್ಲ, ಉಂಡೆನೂ ಗಟ್ಟಿಯಾಗಿರುತ್ತೆ. ಹಾಗಾಗಿ ನಾನು ಈ ಥರನೇ ಮಾಡ್ತಾಯಿದ್ದೀನಿ ಇವತ್ತು. ಮಟನ್ ಜೊತೆನೇ ಕೈಮಾನು ಹಾಕಿ ಮಾಡ್ತಾಯಿದ್ದೀನಿ. ಒಂದು ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡೆ. ಫಸ್ಟೇನು ರುಬ್ಬೋವಾಗೂ ಹಾಕ್ಕೊಂಡಿದ್ದೆ ಮಸಾಲೆ, ಇದಕ್ಕೂ ಒಂದು ಸ್ವಲ್ಪ ಹಾಕ್ಕೋಬೇಕು. ಒಂದು ಮೊಟ್ಟೆ, ಒಂಚೂರು ಉಪ್ಪು, ಇದು ಕಡಲೆಪಪ್ಪು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಕಡಲೆಪಪ್ಪು, ಇದಿಷ್ಟನ್ನು ಹಾಕಿ ಕಲಸಿ ಉಂಡೆ ಮಾಡಿ ಹಾಕಬೇಕು. ಅದಕ್ಕೂ ಸಾರಿಗೂ ಸ್ವಲ್ಪ ಕಡಲೆಪಪ್ಪು ಪುಡಿ ಹಾಕಿದೆ ನಾನು. ಸ್ವಲ್ಪ ಇವಾಗ ನೀರಾಗಿದೆಯಲ್ಲ, ಕುದ್ದ ಮೇಲೆ ಗಟ್ಟಿ ಆಗಲಿ ಅಂತ ಒಂದು ಮೊಟ್ಟೆ ಸಹ ಒಡೆದು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಬಿಟ್ಟು ಉಂಡೆ ಮಾಡಿ ಉಂಡೆ ಮಾಡಿ ಇಟ್ಕೊಳ್ಳೋಷ್ಟೊತ್ತಿಗೆ ಅಲ್ಲಿ ಕುದಿಯುತ್ತೆ. ಸರಿ, ಕುದ್ದಿರೋ ಸಾರಿಗೆ ಈ ಉಂಡೆಗಳ್ನ ಹಾಕ್ಬಿಟ್ರೆ ಚೆನ್ನಾಗಿ ಕುದಿಯುತ್ತೆ. ಒಂದು ಹತ್ತು ಹದಿನೈದು ನಿಮಿಷ ಕುದಿಸ್ಬೇಕು. ಚೆನ್ನಾಗಿ ಕುದಿಸ್ಬಿಟ್ರೆ ಒಡೆದೋಗಲ್ಲ ಉಂಡೆ. ನಾವು ತಿರುಗಿದ್ರೂ, ಸೌಟಾಗಿ ತಿರುಗಿದ್ರೂ ಒಡೆದೋಗಲ್ಲ. ನನಗೂ ಫಸ್ಟ್ ಬರ್ತಾ ಇರಲಿಲ್ಲ, ಒಡೆದು ಒಡೆದು ಇದು ಕೈಮಾ ಸಾರು ಮಾಡಿದ್ರೆ ಬೇಜಾರಾಗೋದು. ಇವಾಗ ಇವಾಗ ಕಲ್ತ್ಕೊಂಡ್ಬಿಟ್ಟಿದ್ದೀನಿ ನಾನೂ. ಅದು ಏನಿಲ್ಲ, ಒಂದು ಸ್ವಲ್ಪ ಕಡಲೆಪಪ್ಪು ಮೊಟ್ಟೆನೇ ಮೇಯ್ನು. ಅದಕ್ಕೆ ಹಾಕಿ ನಾನು ಕೈಮಾನು ನುಣ್ಣಗೆ ರುಬ್ಬಲ್ಲ, ನುಣ್ಣಗೆ ರುಬ್ಬಾರ್ದು, ನುಣ್ಣಗೆ ರುಬ್ಬಿದ್ರೆ ಚೆನ್ನಾಗಿರಲ್ಲ. ಹಾಗಾಗಿ ನಾವು ಅರ್ಧಂಬರ್ಧನೇ ರುಬ್ಕೊಳ್ಳೋದು. ಈ ಕಡೆ ಅನ್ನ ಮಾಡ್ಕೊತಾ ಇದ್ದೀನಿ, ಊಟ ತೊಗೊಂಡೋಗಿ ಕೊಡಬೇಕು. ನಾನು ಅಂಗಡಿಗೆ ಹೋಗೋಷ್ಟರಲ್ಲಿ ಊಟ ತೊಗೊಂಡೋಗಿ ಕೊಟ್ಬಿಟ್ಟು ಹೋಗಬೇಕು. ಸಾರು ಆಯಿತು, ಕೈಮಾ ಸಾರು ನೋಡಿರಿ, ತಿರುಗಿದ್ರೂ ಒಡೆದೋಗಲ್ಲ. ಸರಿ, ಅನ್ನನೂ ಆಯಿತು. ಇವಾಗ ಒಂದು ನಾಲ್ಕು ಚಪಾತಿ ಮಾಡಿ ಸೌಟಾಗಿ ತಿರುಗಿದ್ರು ಒಡೆದೋಗಲ್ಲ.
ಒಂದು ನಾಲ್ಕು ಚಪಾ ಐದು ಚಪಾತಿ ಮಾಡ್ಕೊಬಂದು ಕೊಡು ಅಂತ ಹೇಳಿದ್ದಾರೆ. ಐದು ಚಪಾತಿ ಮಾಡಿ ಮಾಡಿಬಿಟ್ಟು ಅನ್ನ ಮಾಡಿ ತೊಗೊಂಡೋಗಿ, ಅನ್ನ ಆಗಿದೆ, ತೊಗೊಂಡೋಗಿ ಕೊಟ್ಟು ಕೊಟ್ಬಿಟ್ಟು ಬರ್ಬೇಕು. ಕೊಟ್ಬಿಟ್ಟು ನಾನು ಅಂಗಡಿಗೆ ಹೋಗಬೇಕು, ಲೇಟಾಗುತ್ತೆ ನನಗೂ. ಏನು ಮಾಡೋದು, ಒಂದು ದಿವಸ ಅಣ್ಣ ಪಾಪ ಊಟ ಹೊರಗಡೆ ಮಾಡಲ್ಲ ಅವ್ರು ಗ್ಯಾಸ್ಟ್ರಿಕ್ ಅಂದ್ಬಿಟ್ಟು, ಅದಕ್ಕೋಸ್ಕರ ರೆಡಿ ಆಯಿತು. ಇವಾಗ ತೊಗೊಂಡೋಗಿ ಕೊಟ್ಬಿಟ್ಟು ನಾನು ಅಂಗಡಿಗೆ ಹೋಗ್ತೀನಿ. Thanks friends, ಎಲ್ಲರೂ ನನ್ನ ವಿಡಿಯೋ ವಾಚಿಂಗ್ ಮಾಡಿದ್ದಕ್ಕೆ. ನಾನು ಇನ್ನೂ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದು, ನನಗಿನ್ನೂ ಅಷ್ಟು ಬರ್ತಾಯಿಲ್ಲ. ಸಪೋರ್ಟ್ ಮಾಡಿ ಎಲ್ಲರೂ. ಎಲ್ಲರಿಗೂ ಧನ್ಯವಾದಗಳು.